ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜ್ಯದಲ್ಲಿ ತೈಲಾಕ್ರೋಶ ಸ್ಫೋಟಿಸದೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ವಿರುದ್ಧ ಕಿಚ್ಚು ಹಚ್ಚಿದೆ. ತೈಲ ಬೆಲೆ ಏರಿಕೆಯಿಂದಾಗಿ ಬಸ್, ಆಟೋ, ಟ್ಯಾಕ್ಸಿ ಜೊತೆ ಕಟ್ಟಡ ಸಾಮಗ್ರಿ, ಹೋಟೆಲ್ ತಿನಿಸು, ತರಕಾರಿ, ದಿನಬಳಕೆ ವಸ್ತು ಏರಿಕೆ ಹಾದಿಯಲ್ಲಿವೆ. ಈ ಎಲ್ಲ ವಲಯಗಳು ಸಾಗಣೆ ಅವಲಂಬಿಸಿರುವುದೇ ದರ ಏರಿಕೆ ಸಾಧ್ಯತೆಗೆ ಕಾರಣ. ಇನ್ನು ಸರ್ಕಾರದ ವಿರುದ್ಧ ಸಿಡಿದೆದ್ದಿರುವ ಬಿಜೆಪಿ ಸೋಮವಾರ ರಾಜ್ಯವ್ಯಾಪಿ ಹೋರಾಟಕ್ಕೆ ಕರೆ ನೀಡಿದೆ. ಈ ಕುರಿತ ಸಮಗ್ರ ಸುದ್ದಿ ಮುಖಪುಟದಲ್ಲಿದೆ. ಕರ್ನಾಟಕದಲ್ಲಿ ಮತ್ತೆ ಭ್ರೂಣ ಹತ್ಯೆ ಸದ್ದು ಕೇಳಿಸಿದೆ. ಮಂಡ್ಯ, ಬಾಗಲಕೋಟೆ, ಬೆಂಗಳೂರಿನ ಬಳಿಕ ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ಪಟ್ಟಣದಲ್ಲಿ ಭ್ರೂಣ ಹತ್ಯೆ ದಂಧೆ ಬೆಳಕಿಗೆ ಬಂದಿದೆ. ಪ್ರಕರಣ ವಿರುದ್ಧ ನಕಲಿ ವೈದ್ಯ ಅಬ್ದುಲ್ ಗಾರ್ ಲಾಡಾ ಖಾನ್ ಎಂಬಾತನನ್ನ ಬಂಧಿಸಿರುವ ಪೊಲೀಸರು ಆತನ ಜಮೀನಿನಲ್ಲಿ ಮೂರು ಭ್ರೂಣ ಹೊರತೆಗೆದಿದ್ದಾರೆ. ಈ ಕುರಿತ ವರದಿಗೆ ವಿಜಯವಾಣಿ ಓದಿ. ಪೊಲೀಸರು ಹಾಗೂ ಅವರ ಅವಲಂಬಿತರ ಉಚಿತ ಆರೋಗ್ಯ ಚಿಕಿತ್ಸೆ ಅನುಷ್ಠಾನಕ್ಕೆ ತಂದಿರುವ ಯೋಜನೆಯೇ ಆರೋಗ್ಯ ಭಾಗ್ಯ. ಆದರೆ ಈ ಯೋಜನೆ ಅಡಿ ವೈದ್ಯಕೀಯ ಚಿಕಿತ್ಸಾ ವೆಚ್ಚ ಮರುಪಾವತಿ ವಿಚಾರದಲ್ಲಿ ಕಳ್ಳಾಟ ನಡೆಯುತ್ತಿರುವ ಆರೋಪ ಕೇಳಿಬಂದಿದೆ. ಎಲ್ಲಾ ದಾಖಲಾತಿ ಸರಿಯಾಗಿದ್ರೂ ಕ್ಲೇಮ್ ಅರ್ಜಿ ಪರಿಗಣಿಸಲು ನೂರೆಂಟು ಕಾರಣ ಕೊಟ್ಟು ಲಂಚಕ್ಕಾಗಿ ಪೀಡಿಸುವ ವಿಷಯ ನಿರ್ವಾಹಕ ದಂಧೆ ಎಲ್ಲೆಡೆ ಸಾಗಿದೆ. ಮತ್ತೊಂದೆಡೆ ಕೆಲ ಸಿಬ್ಬಂದಿ ಆರೋಗ್ಯ ಭಾಗ್ಯ ಯೋಜನೆ ಜನತೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಲ್ಲೂ ಕ್ಲೇಮ್ ಪಡೆದುಕೊಳ್ಳುವ ಅವ್ಯವಹಾರ ನಡೆಯುತ್ತಿದೆ. ಈ ವಿಶೇಷ ಕೂಡ ಇಂದಿನ ಸಂಚಿಕೆಯಲ್ಲಿದೆ. ನೀಟ್ ಪರೀಕ್ಷೆ ಅಕ್ರಮ ಆರೋಪಕ್ಕೆ ಹೊಸ ತಿರುವು ಸಿಕ್ಕಿದೆ. ವಿಪಕ್ಷಗಳ ಅಕ್ರಮ ಆರೋಪವೇ ಸುಳ್ಳೆಂದಿದೆ ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್. ಇದೀಗ ಎರಡು ಕೇಂದ್ರಗಳಲ್ಲಿ ನಡೆದ ನೀಟ್ ಪರೀಕ್ಷೆಯಲ್ಲಿ ಕೆಲವು ಅಕ್ರಮ ನಡೆದಿರುವುದು ನಿಜ ಎಂದಿದ್ದಾರೆ. ಕೇಂದ್ರ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿರುವುದಾಗಿ ಸ್ಪಷ್ಟನೆ ನೀಡಿದ್ದಾರೆ. ಈ ಸುದ್ದಿ ಮುಖಪುಟದಲ್ಲಿದೆ. ನಟ ದರ್ಶನ್ ಟೀಂ ವಿರುದ್ಧದ ಕೊಲೆ ಪ್ರಕರಣ ವಿಚಾರವಾಗಿ ಮತ್ತೋರ್ವ ನಟ ಸುದೀಪ್ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ಮೃತ ರೇಣುಕಾಸ್ವಾಮಿ ಕುಟುಂಬಕ್ಕೂ ನ್ಯಾಯ ಸಿಗಬೇಕು, ಹಾಗೆಯೇ ಸ್ಯಾಂಡಲ್ವುಡ್ಗೂ ನ್ಯಾಯ ದೊರಕಬೇಕೆಂಬ ಅಭಿಪ್ರಾಯ ಮುಂದಿಟ್ಟಿದ್ದಾರೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಇಂದು ಬಕ್ರೀದ್. ದೈವಭಕ್ತಿ ಶಕ್ತಿಯೊಂದಿಗೆ ಸನ್ಮಾರ್ಗದಲ್ಲಿ ಸಾಗುವ ಸಂಕಲ್ಪ ತೊಡುವುದೇ ಈ ಹಬ್ಬದ ಅರ್ಥ. ಬಕ್ರೀದ್ ಹಬ್ಬದ ಹಿನ್ನೆಲೆ ಏನು, ಬಕ್ರೀದ್ಗೆ ಕುರಿ ಬಲಿ ಕೊಡುವುದರ ಹಿಂದಿನ ಕಥೆಯೇನು, ಈ ಎಲ್ಲ ಮಾಹಿತಿ ಒಳಗೊಂಡ ವಿಶೇಷ ಬರಹಕ್ಕೆ ಚಿಂತನ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.